ನಾವು 1999ನೇ ಬ್ಯಾಚ್ನ ವಿದ್ಯಾರ್ಥಿಗಳು ಇಲ್ಲಿ ಇವತ್ತು ಜಗದ್ಗುರು ಗಂಗಾಧರ ಕಾಲೇಜ್ ಕಾಮರ್ಸ್ ಅಲ್ಲಿ 75ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದಿದ್ದೇವೆ. ತುಂಬಾ ಜನ ಬಂದಿದ್ದಾರೆ, ಉತ್ಸಾಹ ಬಹಳ ಇದೆ ಜನರಲ್ಲಿ. ನಮ್ಮ ಬ್ಯಾಚ್ನಲ್ಲಿ 60ರಿಂದ 65 ಜನ ಇವತ್ತು ಇಲ್ಲಿ ಪಾಲ್ಗೊಂಡಿದ್ದಾರೆ. ತುಂಬಾ ಹರ್ಷ ಆಗುತ್ತೆ. ನಮ್ಮ ಹಳೆ ನೆನಪುಗಳು ಬರ್ತಾ ಇದೆ. ನಾವು ಕಾಲೇಜಲ್ಲಿ ಕಳೆದ ಕ್ಷಣ
ಈ ಶುಭ ಸಂದರ್ಭದಲ್ಲಿ ಸೊ ನಮ್ಮ ಹಳೆ ದಿನಗಳನ್ನು ನಾವು ಮತ್ತೆ ಮರುಕಳಿಸ್ತಾ ಇದ್ದೇವೆ.
ಬೆಂಚಲ್ಲಿ ಕೂತ್ಕೊಂಡು
ಸೊ ನಾವೇನು ನಮ್ಮ ಕ್ಲಾಸ್ ರೂಮು ಮತ್ತು ನಮ್ಮ ಪ್ರೊಫೆಸರ್ಗಳಾದಂತ, ನಮ್ಮ ಸಹಪಾಠಿಗಳಾದಂತ, ಸೊ ಇದು ಎಷ್ಟೋ ವರ್ಷದಿಂದ ಇವತ್ತು ನಾವು ಸೇರಿ ನಮ್ಮ ಅದೇ ನಮ್ದು ಹಳೆ ಹಳೆ ಏನು ನಮ್ಮ ನೆನಪುಗಳು, ನಾವೇನ್ ಕ್ಲಾಸ್ ನಾವು ಮಾಡ್ತಾ ಇದ್ವಲ್ಲ, ಸೊ ಅದೇ ಇದರಿಂದ ನಮ್ಗೆ ತುಂಬಾ ಖುಷಿ ಅನಿಸ್ತದೆ. ಅದೇ ರೀತಿ ಈ ನೀವು ಮೀಡಿಯಾದಿಂದ ನಮ್ಮ ಎಲ್ಲ ನಮ್ಮ ಪಬ್ಲಿಕ್ ಏನ್ ತೋರಿಸ್ತಾ ಇದ್ರಲ್ಲ, ತುಂಬಾ ನಿಮ್ಗೆ ಧನ್ಯವಾದಗಳು. ಅದೇ ರೀತಿ ನಮ್ಮ ಇನ್ನೊಬ್ರು ಮಾತಾಡ್ತಾರೆ ನೋಡಿ.
ಉಮೇಶ್ ಅವ್ರು ಸ್ವಲ್ಪ ಮಾತಾಡಿ.
ನೀವು ಮಾತಾಡ್ರಿ.
ಜಗದೀಶ್ ಅವರು ನಮ್ಮ ಸಹಪಾಠಿಗಳು ಮಾತಾಡ್ತಾ ಇದ್ದಾರೆ. ನಮ್ಮ ಬ್ಯಾಚಿನ ವಿದ್ಯಾರ್ಥಿಗಳಾದ ಜಗದೀಶ್ ಅವರು, ಸಂತೋಷ್, ಉಮೇಶ್, ಲಕ್ಷ್ಮಣ್, ನನ್ನ ಹೆಸರು ಪ್ರಶಾಂತ್, ಸುಜಾತ ಅವರು, ಪುಷ್ಪ ಅವರು ಎಲ್ಲರೂ ಸೇರಿದ್ದಾರೆ. ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ.
ಈಗ ದತ್ತ ಅವರು ಜಾಯ್ನ್ ಆಗ್ತಾ ಇದ್ದಾರೆ.
ಇವತ್ತು ಈಗ ದತ್ತ ಅವರು ನಮ್ಮ ಬ್ಯಾಚ್ನವರು ಮತ್ತೆ ಬರ್ತಾ ಇದ್ದಾರೆ. ಶ್ರೀನಿವಾಸ್ ಅವರು ಬರ್ತಾ ಇದ್ದಾರೆ. ಇವರೆಲ್ಲ ನಮ್ಮ 99 ಬ್ಯಾಚ್ನವರು. ತುಂಬಾ ತುಂಬಾ ಹಳೆ ನೆನಪುಗಳು ನಮ್ಗೆ ಬರ್ತಾ ಇದೆ. ತುಂಬಾ ಸಂತೋಷ ಆಗ್ತಾ ಇದೆ. ಆ ಹಳೆ ನೆನಪುಗಳು 5 ವರ್ಷ ನಾವು ಕಳೆದಿದ್ದನ್ನ ಈಗ ನಾವು ಒಂದಿನದಲ್ಲಿ ಮೆಮೊರಿಯಲ್ಲಿ ತಗೊಂಡು ಸಂತೋಷ ಪಡ್ತಾ ಇದ್ದೀವಿ. ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ.
ಚಿದಾನಂದ್, ಹಲೋ, ನನ್ನ ಹೆಸರು ಚಿದಾನಂದ ಎಚ್ ಹಟ್ಟಿಯವರು ಅಂತೇಳಿ. ನಾನು ಜೆ.ಜೆ. ಕಾಲೇಜ್ 1994ರ ಬ್ಯಾಚ್ಮೇಟ್. ಇವರು ನನ್ನ ಆತ್ಮೀಯ ಸ್ನೇಹಿತ. ಇವರು ಸೆಕ್ರೆಟರಿ ಆಗಿದ್ರು. ಈ ಕಾಲೇಜಿನಲ್ಲಿ ಓದೋದೇ ಒಂದು ಹೆಮ್ಮೆಯ ವಿಷಯ. ಈ ಕಾಲೇಜಿನಲ್ಲಿ ಓದಿ ನಾವು ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಜಾಬ್ನಲ್ಲಿ ಇರ್ತೇವೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ಮತ್ತೆ ಎಲ್ಲರೂ ಫ್ರೆಂಡ್ಸ್ ಇಲ್ಲಿ ಬಂದವ್ರನ್ನೆಲ್ಲಾನು ಕಂಡ್ವಿ ನಾವು. ಬಹಳ ಖುಷಿ ಮೆಮೊ ಆಯ್ತು. ಇದು ಬಹಳ ಅಮೃತ ಗಳಿಗೆ ದಿನ ನಮ್ಮ ಜೀವನದಲ್ಲಿ ಇವತ್ತಿಂದು. ಪುನರ್ಮಿಲನ ಕಾರ್ಯಕ್ರಮ ಮತ್ತೆ ಆಗ್ಲಿ ಅನ್ನೋದೇ ನನ್ನ ಆಸೆ. 100ನೇ ವರ್ಷದ ಶತಮಾನೋತ್ಸವದ ಆಗ್ಲಿ ಅನ್ನೋದೇ ನನ್ನ ಆಸೆ.